ಊರಲ್ಲಿ ಹಬ್ಬದ ಎರಡೂ ದಿನವೂ ನಾನ್ ವೆಜ್ ತಿಂದಿದ್ದರಿಂದ ಬ್ಯಾಲೆನ್ಸ್ ಮಾಡೋದಕ್ಕೆ ಬಾಡಿಗೆ ಲೈಟ್ ಫುಡ್ ಕೇಳ್ತಾ ಇತ್ತು. ಅದಕ್ಕೆ ಊರಿಂದ ಬರ್ತಾ ಜಮೀನಲ್ಲಿ ಬೆಳೆದಿದ್ದಂತಹ ಫ್ರೆಶ್ ಸೊಪ್ಪುಗಳನ್ನು ಕುಯ್ಕೊಂಡು ಬಂದಿದ್ವಿ. ಈ ಬಿಸಿಲಲ್ಲಿ ಮನೆಗೆ ತರುವಷ್ಟರಲ್ಲಿ ಎಲ್ಲ ಸ್ವಲ್ಪ ಬಾಡೋಗ್ಬಿಟ್ಟಿದೆ. ಇದರಲ್ಲಿ ಪಾಲಕ್ ಸೊಪ್ಪಿಂದ ಹಿಡಿದು ಮೆಂತ್ಯ, ಕೀರೆ, ದಂಟು, ದೋಣಿ ಸೊಪ್ಪು ಹೀಗೆ ನಾನಾ ರೀತಿಯ ಮಿಕ್ಸ್ ಸೊಪ್ಪುಗಳಿದ್ವು. ಪಾಲಕ್ ಮತ್ತು ದೋಣಿ ಸೊಪ್ಪನ್ನು ಬಳಸಿ ಮಸೊಪ್ಪು ಮಾಡಿ ಇನ್ನು ಉಳಿದಿರೋ ಸೊಪ್ಪುಗಳನ್ನು ಫ್ರೈ ಮಾಡೋಣ ಅಂತ ಎಲ್ಲನೂ ಕ್ಲೀನಾಗಿ ಬಿಡಿಸಿ ತೊಳೆದಿಟ್ಕೊಂಡಿದ್ದೀವಿ. ಇವತ್ತಂತೂ ನಮ್ಮ ಮನೇಲಿ ಸೊಪ್ಪಿನ ದಿನ ಅಂತಲೇ ಹೇಳ್ಬೋದು. ಬೆಳಗ್ಗೆ ಮೆಂತ್ಯ ಬಾತಿಂದ ಶುರುವಾಗಿ ಸಂಜೆ ಆದರೂ ಇನ್ನೂ ಸೊಪ್ಪಿನ ವಿಧ ವಿಧವಾದಂತಹ ಅಡುಗೆಗಳು ತಯಾರಾಗ್ತಾ ಇದೆ, ಮುಗಿತಾನೇ ಇಲ್ಲ. ಈ ಮಸೊಪ್ಪನ್ನು 2-3 ವಿಧಗಳಲ್ಲಿ ಮಾಡ್ತಾರೆ. ಇವತ್ತು ನಮ್ಮ ಮನೆಯಲ್ಲಿ ಮಸಾಲೆ ಪದಾರ್ಥಗಳನ್ನು ಕಡಿಮೆ ಪ್ರಮಾಣದಲ್ಲಿ ಬಳಸಿ ಮಾಡ್ತಾ ಇದ್ದೀವಿ. ಮೊದಲಿಗೆ ಮಸೊಪ್ಪು ಮಾಡ್ಕೊಳ್ಳೋದಕ್ಕೆ ಸೊಪ್ಪು, ಈರುಳ್ಳಿ, ಬೆಳ್ಳುಳ್ಳಿ, ಟೊಮ್ಯಾಟೊ ಮತ್ತು ಉಪ್ಪು ಹಾಕಿ ಬೇಯಿಸ್ಕೋಬೇಕು. ಆನಂತರ ಅದು ತಣ್ಣಗಾದ ನಂತರ ನೀರನ್ನು ಬಸಿದು ಅದನ್ನು ಮಿಕ್ಸಿ ಜಾರಿಗೆ ಹಾಕಿ ಪೇಸ್ಟ್ ಮಾಡ್ಕೋಬೇಕು. ಆಮೇಲೆ ಆ್ಯಸ್ ಯೂಶ್ವಲ್ ಎಲ್ಲ ಸಾಂಬಾರುಗಳನ್ನು ಮಾಡೋ ಹಾಗೆ ಒಗ್ಗರಣೆ ಹಾಕಿ.